ಉದ್ದೇಶಪ್ಪ ಅಂತಂದ್ರ ರೈತರ ಬೇಡಾಕತ್ಯಾರ ಅವ್ರ ಏನ್ ಅವ್ರದೇನ ಇದು ಅವ್ರದ್ ಏನ ಐತಿ ಅದನ್ನ ಬೇಡಾಕತ್ಯಾರ ಅವ್ರ. ಅದಕ್ಕ ಅವ್ರದ ರೈತರದ ಈಗ ಆಗ್ಲೇಬೇಕಂತ ಹೇಳಿ ನಾವು ಮಾಜಿ ಸೈನಿಕರ ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಾವು ಈ ಗುರ್ಲಾಪುರದಾಗೂ ಸೈನಿಕರದಾರು ಎಲ್ಲಾ ಕಡೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ರೈತರದ ಏನಾಕೈತಪ್ಪ ಅಂತಂದ್ರ ರೈತರ ಒಂದ್ ನಾವು ರೈತರ ಮಕ್ಕಳ ಎಲ್ಲರೂ ರೈತರ ಕಬ್ಬ ಬೆಳಿಬೇಕಾದ್ರ ಅದ್ರ ಹುಟ್ಟುದ ಕಬ್ಬ ಹಚ್ಚುದ್ ಹಿಡ್ಕೊಂಡ ಮೂರನೇ ತಿಂಗಳಿಗೆ ಎರಡನೇ ತಿಂಗಳ ಸಾಲ್ ಹೊಡಿದ್ ಹಿಡ್ಕೊಂಡ ಎಲ್ಲಾ ನಮಗೆಲ್ಲ ಗೊತ್ತೈತಿ ಅದು. ಖರೆ ಮೊದಲೊಂದ್ ಸ್ವಲ್ಪ ಏನೇನೋ ಸಾಲ್ ಹೊಡೆದ್ ಬಿಡ್ತಿದ್ವು, ಗೊಬ್ಬರ ಒಗದ್ ಬಿಡ್ತಿದ್ವು. ಈಗ ಒಟ್ಟ ಕಬ್ಬು ಐತ್ ಐತ್ ಅನ್ಬಿಡ್ದ ಅದಕ್ಕೆ ಔಷಧ ಹೊಡಿಬೇಕ. ಅದಕ್ಕ ರೈತರದ ಸ್ವಲ್ಪ ಈ ಫ್ಯಾಕ್ಟ್ರಿ ಮಾಲಕರ ಏನದಾರು ಅಂತಂದ್ರ ನೀವು ನೀವು ಮಾತಾಡ್ಕೊಂಡ ಈ ರೈತರದ ಬೇಡಿಕೆಯನ್ನ ಈಡೇಸ್ರಿ ಅಂತ ಹೇಳಿ ನಮ್ಮ ರಾಯಬಾಗ್ ತಾಲೂಕಾ ಕ್ಷೇಮಾವತಿ ಸಂಘದ ವತಿಯಿಂದ ನಾನು ಕಳಕಳಿಯಿಂದ ಕೇಳ್ಕೊತೇನೆ. ಯಾಕಂದ್ರ ಇದ ಆಗ್ಲೇ ಬೇಕಾದಂತ ಇದ ನಮ್ಮ ರೆರೆ ಮಹಾರಾಷ್ಟ್ರದಾಗ ಕೊಡಾತ್ಯಾರು, ಕರ್ನಾಟಕದಾಗ ಯಾಕಿಲ್ಲ? ಕರ್ನಾಟಕ ಇನ್ನ ನಮ್ಮದು ಕರ್ನಾಟಕದ ಏನೈತಪ್ಪ ಅಂದ್ರ ಇನ್ನ ಮಹಾರಾಷ್ಟ್ರಕ್ಕಿಂತ ಹೆಚ್ಚು ಫಲವತ್ತಾದ ಭೂಮಿ ಐತಿ. ಅದಕ್ಕ ನಿಮಗ ರೈತರಿಗೆ ಕೊಟ್ರ ಯಾವಾಗೂ ಕಡಿಮೆ ಆಗುದಿಲ್ಲ. ನಾವು ರೈತ ಒಬ್ಬ ರೈತ ಒಬ್ಬ ಸೈನಿಕ ಇವ್ರಿಗೆ ನೀವು ರೆಸ್ಪೆಕ್ಟ್ ಕೊಟ್ರಿ ಅಂದ್ರ ನೀವ್ ಇನ್ನ ಬಾಳ್ ಮುಂದೆ ಹೋಕ್ಕಿರಿ. ರೈತಗ ನೀವು ಈ ವರ್ಷ ನೀವು ಒಂದು 500 ರೂಪಾಯಿ ಅವ್ರ ಬೇಡಿಕೆ ಐತಿ, ಅದನ್ನ ಕೊಟ್ರ ಅವ್ರ ಈ ವರ್ಷ 5 ಎಕರೆ ಕಬ್ಬಿದ್ರ ಮುಂದಿನ ವರ್ಷ ಅವ್ರ 10 ಎಕರೆ ಕಬ್ಬು ಹಚ್ತಾರ ಅವ್ರು. ಮತ್ ನಿಮ್ ಫ್ಯಾಕ್ಟ್ರಿ ಒಳಗ ಹಂಗ ಇನ್ನ ಒಂದಲ್ಲ ಎರಡ್ ಫ್ಯಾಕ್ಟ್ರಿ ನೀವು ಕಟ್ತೀರಿ. ಯಾರಿಂದ ಕಟ್ತೀರಿ? ರೈತರಿಂದ ಕಟ್ತೀರಿ. ಅದಕ್ಕ ರೈತರಿಗೆ ಏನ್ ಐತಿ ಅನ್ನೋದನ್ನ ಅದನ್ನ ಸರಿಪಡಿಸಿ ಕೊಡ್ರಿ ಅಂತ ಹೇಳಿ ನಮ್ಗ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೇನ. ಮತ್ತ ಈ ಫಂಕ್ಷನ್ ದಲ್ಲಿ ಈಗ ಜಂಬಿಗೆ ಸರ್ ಎಲ್ಲಾರು ಎಲ್ಲಾ ರೀತಿಯಿಂದ ಹೇಳ್ರ, ಅಷ್ಟ ನಾವು ಹೇಳುವಷ್ಟು ಏನ್ ತಾಕತ್ತಿಲ್ಲ ಅಂದ್ರೂ ಸಹ ನಾವು ನಮ್ ಬೆಂಬಲ ರೈತರಿಗೆ ಐತೆ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನು. ಜೈ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಕರ್ನಾಟಕ.
ಅಂತ ಹೇಳಿದ್ರು ರೈತರು. ಇದಕ್ಕೆ ಕಾರಣ ಯಾರ? ಎಲ್ಲ ನಮ್ಮ ಫ್ಯಾಕ್ಟ್ರಿ ಮಾಲೀಕರದಾರಲ್ಲ, ಅವರೇ ಕಾರಣ. ಬರ್ಬೇಕಾಗಿತ್ತು, ಬಂದಿಲ್ಲ. ಆದ್ರೂ ನಾವು ರೈತರು, ಇದು ದೇಶದ ಎರಡೇ ಬೆನ್ನೆಲುಬ, ಒಂದು ರೈತರು ಒಂದು ಸೈನಿಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದರ ಅನ್ನದಾತ ರೈತ ಬೆಳೆ ಬೆಳಿಲಿಕ್ಕಂದ್ರೆ ಇವ್ರು ಏನ್ ತಿಂತಾರ? ಫ್ಯಾಕ್ಟ್ರಿ ಮಾಲೀಕರು ಏನ್ ತಿಂತಾನ? ರೊಕ್ಕ ತಿನ್ನಕ್ಕಾಗುತ್ತೆ? ತಿನ್ನಕ್ಕಾಗಲ್ಲ. ಅದೇ ರೀತಿ ಸೈನಿಕ ತನ್ನ ಗಡಿಯಲ್ಲಿ ಇದ್ಕೊಂಡು ತನ್ನ ಹಗಲು ರಾತ್ರಿ ಡ್ಯೂಟಿ ಮಾಡ್ತಿರ್ತಾನ. ಅವ ತನ್ನ ಡ್ಯೂಟಿ ಮಾಡ್ಲಿಕ್ಕಂದ್ರ ಇವ್ರೇನ್ ಬದುಕ್ತಾರನ? ಅದಕ್ಕೆ ನಾವ್ ಹೇಳೋದು, ಎಲ್ಲಾ ರೈತರಿಗೆ ಹೇಳೋದು, ಒಗ್ಗಟ್ಟಾಗಿ ತಮ್ಮ ಏನ್ ಬೇಡಿಕೆ ಐತಲ್ಲ ಆ ಬೇಡಿಕೆಯನ್ನ ಮುಂದುವರಿಸ್ರಿ.
ಗುಜರಾತ್ದಾಗ 4500 ಕೊಡ್ತಾರಂತ. ನಮ್ಮ ರೈತರು ಏನ್ ಕೇಳ್ತಾರೆ, ಕರ್ನಾಟಕ ರೈತರ ಬರೇ 3500 ಕೇಳ್ತಿದ್ದಾರ. ಆದ್ರೆ ಯಾಕೆ ಇದನ್ನ ಅರ್ಥ ಮಾಡ್ಕೊಳ್ತಿಲ್ಲ ಗೊತ್ತಿಲ್ಲ ಫ್ಯಾಕ್ಟ್ರಿ ಅವರು. ಮತ್ತೆ ಇನ್ನೊಂದು ಮಹಾರಾಷ್ಟ್ರದಾಗ 3700 ಕೊಡ್ತಾ ಇದ್ದಾರಂತ, ನಮ್ಮ ರೈತರಿಗೆ ಇಲ್ಲಿ 3500 ಕೇಳ್ತಾ ಇದ್ದಾರ. ಅದನ್ನ ದಯವಿಟ್ಟು ಫ್ಯಾಕ್ಟರಿ ಅರ್ಥ ಮಾಡ್ಕೊಂಡು ಯಾರು ಫ್ಯಾಕ್ಟ್ರಿ ಮಾಲೀಕದಾರಲ್ಲ, ಯಾರು MD ಇದಾರಲ್ಲ, ಅವರೆಲ್ಲರೂ ತಿಳ್ಕೊಂಡು ಒಂದಿನ ಬಂದು ನಮ್ಮ ರೈತರಿಗೆ ಪರಿಹಾರ ಕೊಡ್ರಿ. ಅದೇನು ಬೇಡಿಕೆ ಐತಿಲ್ಲ ಅದನ್ನ ಅವ್ರು ಕೊಡ್ಬೇಕಂತ ಅವ್ರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇದು ಕೇಂದ್ರ ಸರ್ಕಾರ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಸರ್ಕಾರ ಆಗಲಿ, ಇದನ್ನ ನಮ್ಮ ರೈತರ ಬೆನ್ನೆಲುಬಾಗಿ ನಿಲ್ಲಬೇಕಂತ ನಾ ಹೇಳ್ತೇನೆ. ನಮಗ ಗುರ್ಲಾಪುರ ಕ್ರಾಸ್ಗೂ ಬಾ ಅಂದಾರ, ಮುಂದೆ ಇಲ್ಲಿ ಅರ್ಗಿ ಕ್ರಾಸ್ದಾಗೂ ಸ್ಟ್ರೈಕ್ ಐತೆ ಅಂತ ಅವರು ನಮ್ಗೆ ಅಲ್ಲಿ ಬಾ ಅಂತ ಇದಾರೆ, ಅಲ್ಲಿ ಹೊಂಟಿದ್ದೇವೆ. ದಯವಿಟ್ಟು ಎಲ್ಲರೂ ರೈತರು ಒಂದಾಗಿ ಇದನ್ನ ನಾವು ಪರಿಹಾರ ಹುಡ್ಕೋಣ. ಮತ್ತೆ ನಿಮ್ಗೆ ರೈತರಿಗೆ ಎಲ್ಲರಿಗೂ ನಾವು ಬೆನ್ನೆಲುಬಾಗಿ ನಿಲ್ತೇವೆ ಅಂತ ನಮ್ಮ ಸೈನಿಕರ ಮಾತು ಕೊಡ್ತೇವೆ. ಎಲ್ಲಿ ತನಕ ಇದು ನಮ್ಮ ಸ್ಟ್ರೈಕ್ ಇರುತ್ತೆ, ಇಲ್ಲಿ ಎಲ್ಲಿ ತನಕ ನೀವು ಸತ್ಯಾಗ್ರಹ ಇರ್ತಾರೆ ಅಲ್ಲಿ ತನಕ ನಮ್ಮ ರೈತರ ಬೆನ್ನೆಲುಬಾಗಿ ನಾವು ಸೈನಿಕರು ನಿಲ್ತೇವೆ ಅಂತ ಹೇಳ್ತಾ ನನ್ನೊಂದೆರಡು ಮಾತಿಗೆ ಅಲ್ಪವಿರಾಮ ನೀಡುತ್ತೇನೆ. ಜೈ ಹಿಂದ್.
ಇವತ್ತು ಭೂಮಿಯನ್ನು ತನ್ನ ತಾಯಿಯನ್ನಾಗಿ ಪೂಜಿಸಿ ಭಕ್ತಿಯಿಂದ ಬೆಳೆದ ಬೆಳೆಯನ್ನು ರೈತ ನೀಡುತ್ತಾ ಇದ್ದಾನೆ. ಪ್ರತಿಯೊಬ್ಬ ಹಸಿದವನಿಗೆ ಅನ್ನ ನೀಡುವುದು ರೈತ ಅಂತ ರೈತನಿಗೆ ಇವತ್ತು ಅನ್ಯಾಯವಾಗಿ ಬೀದಿಗೆ ಬಂದಿದ್ದಾನೆ ರೈತ. ಅಂತಹ ರೈತರಿಗೆ ಬೆಂಬಲವಾಗಿ ನಿಂತ ಈ ಸೈನಿಕರಿಗೆ ನಾವು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ನೀಡ್ತಾ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಇದು ಹೋರಾಟ, ಈ ಗೆಲ್ಲುವವರೆಗೆ ಇದು ಯಾವುದೇ ಕಾರಣಕ್ಕೂ ನಿಂದಿರುವುದಿಲ್ಲ. ಇವತ್ತು ಗಟ್ಟಿಯಾಗಿದೆ ನಮ್ಮ ಭಾಗದಲ್ಲಿ, ರಾಜ್ಯದ ಮೂಲೆ ಮೂಲೆಯಲ್ಲಿ ಕ್ರಾಂತಿ ಎದ್ದಿದೆ ರೈತನ ಈ ಒಂದು ಅನ್ಯಾಯಕ್ಕಾಗಿ. ಯಾವ ಮಾಲೀಕನು ಬಂದಿಲ್ಲ ಇಲ್ಲಿವರೆಗೆ. ಸುಮಾರು 4-5 ದಿನಗಳಿಂದ ಈ ಪ್ರತಿಭಟನೆ ಮುಂದುವರಿತಾ ಇದೆ. ಮಳೆಯಲ್ಲಿ, ಚಳಿಯಲ್ಲಿ, ಬಿಸಿಲಿನಲ್ಲಿ ರೈತ ಮನೆಗೆ ಹೋಗ್ತಿಲ್ಲ.
ಈಗ ನಮ್ಮ.